ದೇವ್ರೇ ನಿನ್ನನ್ನು ಇಲ್ಲಿ ಕಳಿಸ್ದ ಅಂತ ಕಾಣುತ್ತೆ.
ಯಾಕ್ ತಂದೆ?
ನಾನ್ ಹೇಳ್ದಾಗ ನೀನ್ ಕೇಳಿದ್ರೆ ನೀನು ದೊಡ್ಡ ಮನುಷ್ಯನಾಗ್ತೀಯ.
ಅದ್ ಹೆಂಗೆ ತಂದೆ?
ನಾನ್ ತೋರ್ಸೋ ಹುಡುಗಿನ ನೀನ್ ಮದುವೆ ಆಗ್ಬೇಕು.
ಯಾಕೆ? ಕುಂಟಿನ ಕುರುಡಿನ ಇಲ್ಲ ಇದ? ಅಯ್ಯ,
ಹಾಗೇನಿಲ್ಲ. ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಅವ್ರಿಗಿಂತ ಒಂದ್ ಕೈ ಜಾಸ್ತಿ ಇದ್ದಾಳೆ ನೋಡು. ಯೋ,
ರಸ ತುಂಬಿ ನಿಂಬೆ ಹಣ್ಣಿದಂಗ ಒಳ್ಳೆ, ಟಮಾಟ ಹಣ್ಣಿದಂಗ ಒಳ್ಳೆ, ಪರಂಗಿ ಹಣ್ಣಿದಂಗ ಒಳ್ಳೆ, ಯಾವ ನನ್ ಮಗ ಉಡ್ಸ್ಬಿಟ್ಟೆ ಯಾವ
ಇದು ಗದ್ದೆ ಬೈಲೆಲ್ಲ, ಮೇನ್ ರೋಡು, ಮೆತ್ತ ಮಾತಾಡು.
ಹುಡುಗಿ ಚೆನ್ನಾಗವಳೆ.
ಅವಳಿಗೆ ನಿನ್ನಂತವನೇ ಬೇಕಂತೆ.
ಯಾಕಂತೆ?
ಈ ಪ್ಯಾಟೆ ಹುಡುಗರು ಬೇಡ, ಹಳ್ಳಿಯವನು ನಿಯತ್ತಾಗಿರೋರು ಬೇಕಂತೆ. ಅದ್ರಲ್ಲೂ ನಿನ್ನ ಹಾಗಿರೋನ್ನೇ ಮದುವೆ ಆಗ್ಬೇಕು ಅಂತ ಬಹಳ ದಿವಸದಿಂದ ಆಸೆ ಪಡ್ತಿದ್ದಾಳೆ.
ಅಯ್ಯೋ, ಅವಳ ಮನೆ ಹಾಳಾಗೋಗ ಏನ್ ದೊಡ್ಡರಾಗ ಬಂತ ಅವಳಿಗೆ. ನನ್ನಂತವನ ಬೇಕು ಅವಳಿಗೆ. ನಡಿ ಹೋಗೋಣ.
ಹೀಗ್ ಹೋದ್ರು ಒಪ್ತಾಳ?
ಮತ್ತೆ
ಜಮ್ ಅಂತ ಡ್ರೆಸ್ ಮಾಡ್ಕೊಂಡು ಸಿನಿಮಾ ಹೀರೋ ತರ ಹೋಗ್ಬೇಕು.
ಹೋಗಯ್ಯ ನಿನ್ ಬಾಯಿ ಮಣ್ಣಾಕ ಯಾತ್ರ ಸೀಮೆ ಮನುಷ್ಯ ನೀನು. ಅವಾಗ್ಲೇ ನೋಡಿದ್ರೆ ನನ್ನಂಗೆ ಇರ್ಬೇಕು ಅಂತ್ಯ, ಈಗ ನೋಡಿದ್ರೆ ಹೀರೋ ಹಂಗ್ ಡ್ರೆಸ್ ಮಾಡ್ಕೋಬೇಕು ಅಂತ್ಯ. ಒಳ್ಳೆ ಕಳ್ಳನ್ ಮಗ ಇದ್ದಂಗಿದ್ಯಲ್ಲಪ್ಪ, ನಿನ್ನ ನಂಬಕ್ ಆಯ್ತಲ್ವಲ್ಲ.
ಹಾಗೇನಿಲ್ಲ, ಅವಳಿಗೆ ನಿನ್ನಂತವನೇ ಬೇಕು.
ಹಾ
ಮೊದಲನೇ ಸಲ ನೋಡಕ್ ಹೋಗ್ತಾ ಇದೀವಲ್ಲ, ಜಮ್ ಅಂತ ಡ್ರೆಸ್ ಮಾಡ್ಕೊಂಡು ಗಮ್ ಅಂತ ಹೋಗ್ಬೇಕು.
ಹಾ, ಹಂಗಂತ್ಯ? ಸರಿ, ಶುರು ಮಾಡ್ಕೊಂಬಿಡಣ ನೋಡಕಪ್ಪ.
ಏನ? ಆ ಸರಿ ಸರಿ ಬಾಬಾ.
ತಾಮ್ರು, ಇದು ಯಾಕಯ್ಯ ಕರ್ಕೊಂಬಂದ್ ಹಿಂಗ್ ಅದುಮ್ಕೊಂಡ್ ಕುಟ್ಟಿಸ್ಕೊಂಡ್ಬಿಟ್ಟೆ?
ಹಾ, ಕಟ್ ಮಾಡಕ್ಕೆ ನಿನ್ ಜುಟ್ನ.
ಏನಪ್ಪ ಆ ಜುಟ್ಟ? ಅಯ್ಯಯ್ಯೋ ಅಯ್ಯಯ್ಯೋ, ನೀನ್ ಬರ್ಬಾರ್ದು ಬರ, ನೀನ್ ಬಾಳ್ ಬಕ್ಲೀಸ್ಕೊಳ. ನಿನ್ನ ಯಾವ ಕಡೆ ಚಾಪೆಲ್ ಮುದ್ರೆ ಕೊಡೋಗ ಹಾಳಾಗೋಯ್ತು. ನಮ್ಮ ಅಜ್ಜಿ ಹಳ್ಳೆಣ್ಣೆ ಹಾಕಿ ಬೆಳೆಸಿದ್ದೆಲ್ಲ ಕಟ್ ಮಾಡ್ಬಿಟ್ಟಲ್ಲೋ.
ಸುಮ್ನಿರೋ, ನೀನು ಶ್ರೀಮಂತರ ಹುಡುಗಿನ ಮದುವೆ ಮಾಡ್ಕೋಬೇಕು ತಾನೆ, ನಿಮ್ ತಾತನ ಆಸೆ ನೆರವೇರ್ಬೇಕು ತಾನೆ. ಅದನ್ ಕೊಟ್ಟು ಸುಮ್ನಿರು. ಎಲ್ಲ ಮುಗಿದ್ಮೇಲೆ ಮನ್ಮತ ಕಣ್ಣ ಕಾಣ್ತೀಯೋ? ಹ್ಮ್.
ಆದ್ರೂನುವೆ ನಿನ್ ಕೈ ಕ್ವಾಸ್ಟ್ರಕ ಬರ್ತದ ಕಡೆಯ. ತಾಮ್ರ ಬಲ್ಗಾಲ ಎಡಗಾಲ?
ಯಾವ್ದೋ ಒಂದ್ ಕಾಲ್ ಇಡೋ.
ಆಯ್ತು. ಯಾವ ಪುಟಿ ಬಂಗ್ಲೆ. ಅಯ್ಯಯ್ಯಪ್ಪ, ಎಂತ ಮನೆ ಕಟ್ಟವನಯ್ಯ. ಊರಲ್ಲಿರೋ ಜಲ್ಲಿ ಸಿಮೆಂಟ್ ಇಟ್ಟಿಗೆ ಇವನೇ ಅಡ್ಕೊಬಿಟ್ಟವನೆ. ತಾಮ್ರ, ಅಪ್ಪಿ ತಪ್ಪಿ ನಾವು ಬಂದಿರೋ ವಿಚಾರ ಇವ್ರು ಗೊತ್ತಾಗ್ಬಿಟ್ಟು ಕಾಲ್ನಲ್ಲಿರೋ ಕೈ ಬಂದ್ಬಿಟ್ರೆ ಏನ್ ಮಾಡೋದು?
ಆ ಸುಂದರವಾದ ಶ್ರೀಮಂತರ ಹುಡುಗಿ ಸಿಗೋ ಸುಮ್ನೆನಾ? ಧೈರ್ಯವಾಗಿರೋ, ನಾನಿದ್ದೀನಿ, ಇಳಿ.
ಆಯ್ತಪ್ಪ.
ನಾನ್ ಹೇಳಿದ್ದೆಲ್ಲ ಜ್ಞಾಪಕ ಇದೆ ತಾನೆ?
No no no,
ಅದು ಇಲ್ಲಲ್ಲ ಅಲ್ಲಿ. ಹೀಗಂದ್ರೆ ಎಸ್ಸು, ಹೀಗಂದ್ರೆ ನೋ, ಗೊತ್ತಾಯ್ತಾ?
ಅವನಪ್ಪ ಸೈಟಪ್ಪ.
ಹೇಳಿ. ಹಾ, ನಡಿ ನಡಿ. ಏ, ಏನೋ ತೊಡಗಲ್ ಹಾಕೊಂಡು ನಡೀತಿಯಲ್ಲ, ಸರಿ ನಡಿಯೋ.
ಅಯ್ಯ ಅಯ್ಯಯ್ಯ,
ಏನೋ ಕಿಸ್ಕೊಂಡು ನಡೀತಿಯಲ್ಲೋ, ಹೀರೋ ಹೀರೋ ತರ ಸ್ಟೈಲ ನಡಿಬೇಕು.
ನಿಮ್ಮ ಏನ್ ತಾಮ್ರ, ನೀನ್ ಹೆಂಗ್ ನಡೀತಾ ನಾನ್ ಬರ್ತೀನಿ.
ಹಾ, ಸರಿ ನೋಡ್ಕೋ. ಏನೋ
Really? No.
ಇವರು ಕಿಶೋರ್ ಅಂತ.
ಹಾ, pleased to meet you. Sit down.
ಕೂತ್ಕೊಳ್ಳಿ. ಇವರು BA, MBA, CA, ದೊಡ್ಡ ಬಿಸ್ನೆಸ್ ಮ್ಯಾನ್.
ತಾಮ್ರ ನೈಸ್ ಟಮಾಟೆ ಹಣ್ಣಿದ್ದಂಗವಳಿ, ಒಂದೇ ಒಂದ್ಸರಿ ಮುಟ್ಕೋಬೇಕು ಅನಿಸ್ತೈತಿ.
ಮುಚ್ತೀಯ ಬಾಯ್ನ? ನಂದಲ್ಲ ನಿಂದು.
ಬಂಗಾರಯ್ಯ, ಅವ್ರೇನ್ ಹೇಳ್ತಾ ಇದ್ದಾರೆ?
ಇವರೇ ನಾ ಮದುವೆ ಆಗೋ ಹುಡುಗಿ, ಏನಾದ್ರೂ ಕ್ವಶನ್ಸ್ ಕೇಳೋದಿದ್ರೆ ಕೇಳಬಹುದು ಅಂತಿದ್ದಾರೆ. ನೀವ್ ಏನ್ ಬೇಕಾದ್ರೂ ಪ್ರಶ್ನೆ ಕೇಳಬಹುದು.
ಲುಕ್, ನಾನು ಅಮೆರಿಕಾದಲ್ಲಿ ಸ್ಟಡಿ ಮಾಡಿದವಳು. ಆ ಕಲ್ಚರ್ ನನಗೆ ತುಂಬಾ ಇಷ್ಟ. ನನಗೆ ಜಾಸ್ತಿ ಜನ ಬಾಯ್ ಫ್ರೆಂಡ್ಸ್ ಇದ್ದಾರೆ. ಎಲ್ಲರ ಜೊತೆ ಫ್ರೀಯಾಗಿ ಮೂವ್ ಮಾಡ್ತೀನಿ. Do you have any objection?
No no.
Good good.
ಈ ಕಂಟ್ರಿಲಿ ಎಲ್ಲ ಹೆಣ್ಣುಗಳು ತಾಳಿ ಕಟ್ಟಿಸ್ಕೊಂಡು ಗಂಡನ ಸೇವೆ ಮಾಡ್ತಾರೆ. ನಾನ್ ನಿಮ್ಮನ್ ಮದ್ವೆ ಆದ್ರೆ will you serve me?
Yes yes.
ನೀವು ನನ್ನ ಮದ್ವೆ ಆಗ್ತಾ ಇರೋದು ನನ್ನ ಆಸ್ತಿ ಅಂತಸ್ತು ನೋಡ ಅಥವಾ ನನ್ನ ಗ್ಲಾಮರ್ ನೋಡ?
Yes yes no no yes yes no no yes yes no no yes yes no no yes yes no.
What?
Bangarayya, ಇವ್ರು ಏನ್ ಹೇಳ್ತಿದ್ದಾರೆ?
Very simple. ಇವರು ಬಹಳ ಬುದ್ಧಿವಂತರು. ಇವ್ರನ್ನ ಎಲ್ರೂ ತಿರುಗೋ ಪ್ರಪಂಚದ ಜ್ಞಾನ ಅಂತ ಕರೀತಾರೆ. ಇವ್ರ ಮಾತಿನ ಅರ್ಥನ ನಮ್ಮಂಥ ಬುದ್ಧಿವಂತರೇ ಅರ್ಥ ಮಾಡ್ಕೋಬೇಕು. ಇವರು ಎಸ್ ಅಂದಿದ್ದು ನಿಮ್ಮ ಮಗಳ ರೂಪ ಗುಣಕ್ಕೆ, ಇವರು ನೋ ಅಂದಿದ್ದು ನಿಮ್ಮ ಆಸ್ತಿ ಅಂತಸ್ತಿಗೆ ಅಲ್ಲ ಅಂತ.
ಗುಡ್. ನಿಮಗೆ ಲೈಫ್ ಪಾರ್ಟ್ನರ್ ಆಗಿ ಬರೋಳು ಎಲ್ಲ ಕಡೆ ಫ್ರೀಯಾಗಿ ಓಡಾಡಬಹುದಾ, ಇಲ್ಲ ನಿಮ್ ಪರ್ಮಿಷನ್ ಕೇಳ್ಬೇಕಾ? ಈ ಪ್ರಶ್ನೆಗೆ ನೇರವಾಗಿ ಉತ್ತರ ಹೇಳ್ಬೇಕು. ಹೇಳಿ. Come on tell me, come on tell me.
ಪ್ರಿಯಾಂಕೋ ಕಸ ಕಸ.
What is that? ಏನ್ ಹೇಳ್ತಿದ್ದಾರೆ?
ಅದು ಇವರಿಗೆ ತುಂಬಾ ಬೇಸರ ಆಗಿದೆ ಅಂತೆ ಮೇಡಮ್.
ವೈ?
ಹೆಣ್ಣು ಗಂಡಿಗಿಂತ ಯಾವ್ದ್ರಲ್ಲೂ ಕಡಿಮೆ ಇಲ್ಲ, ಅದು 21ನೇ ಶತಮಾನದ ಹೆಣ್ಣಿನ ಬಾಯಲ್ಲಿ ಇಂಥ ಪ್ರಶ್ನೆನೆ ಅಂತ ಕೇಳ್ತಿದ್ದಾರೆ.
That means ಮದ್ವೆ ಆದ್ಮೇಲೆ ನಾನ್ ಏನ್ ಹೇಳಿದ್ರು will you obey my orders?
ಅರ್ಥ ಆಯ್ತು, ಅರ್ಥ ಆಯ್ತು.
ಏನ್ ಹೇಳಿದ್ರು? ಇದು ಯಾವ ಲ್ಯಾಂಗ್ವೇಜ್?
ಇದು ಗ್ರೀಕ್ ಭಾಷೆ. ಇವರು ತುಂಬಾ ಎಮೋಷನ್ ಆದಾಗ ಆ ಭಾಷೆಯಲ್ಲಿ ಮಾತಾಡ್ತಾರೆ. ಅದರ ಅರ್ಥ ಇಷ್ಟೇ: ಚಿಕ್ಕವಳಿದ್ದಾಗ ತಂದೆ ತಾಯಿ ಸೇವೆ, ಮದುವೆ ಆದ್ಮೇಲೆ ಗಂಡನ ಸೇವೆ, ನಂತರ ಮಕ್ಕಳ ಸೇವೆ. ಇಂಥ ಹೆಣ್ಣಿನ ಸೇವೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತಿದ್ದಾರೆ.
ಆ ಬ್ರಹ್ಮಜ್ಞಾನ, ದಿವ್ಯ ದೃಷ್ಟಿ. ಅಬಾ.
ಮೇಡಮ್, ಇವರು America, South Africa, Zimbabwe, Kenya ಎಲ್ಲ ತಿರುಗಾಡಿ ತುಂಬಾ ಟೈರ್ಡ್ ಆಗ್ಬಿಟ್ಟಿದ್ದಾರೆ. ಇನ್ನು ಏನಾದ್ರೂ ಪ್ರಶ್ನೆ ಕೇಳೋದಿದ್ರೆ.
No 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 more questions.
ಆ.
I like him very much.
ಬಿಸಿ ಬಿಸಿ ಹಾಲು ಕುಡಿಸ್ತೀಯ ಆಹಾ.
ಸಿಹಿ ಸಿಹಿ ಹಣ್ಣು ತಿನ್ನಿಸ್ತೀಯಾ ಆಹಾ.
ಬಾಳೆ ಬಾಳೆ ಈ ರಸ ಬಾಳೆ,
ವೀಳ್ಯ ಮಡಿಸಿ ಮೆಲ್ಲ ವೇಳೆ
ಹಿತಮಿತ ಮದನ ರತಿ ಸೋಬ್ನ ನಮ್ಮ ಸೋಬ್ನ ಸೋಬ್ನ ನಮ್ಮ ಸೋಬ್ನ.
ಹೇ,
ಬಿಸಿ ಬಿಸಿ ಹಾಲು ಕುಡಿಸ್ತೀಯ ಆಹಾ.
ಸಿಹಿ ಸಿಹಿ ಹಣ್ಣು ತಿನ್ನಿಸ್ತೀಯಾ ಆಹಾ.
ಬಿಸಿ ಬೆಲ್ಲ ರಸಗುಲ್ಲ ಸಿಹಿ ಜಾಮೂನು ಕಲ್ಲದ ಸ್ವೀಟ್ನಿ.
ನನ್ನ ಕಾಂತ ಅಯಸ್ಕಾಂತ ಬಿಸಿ ದಮ್ರಾಟ ಏಟಿನ ಘಾತಿನಿ.
ಆಹಾ ಕಚ್ಚಿ ತಿನ್ನಲ್ಲ ಹಣ್ಣು ಹಂಪಲ ಮನಸ್ಸು ಚಂಚಲ ಹಂಬಲ.
ಹೊಸ ಜೊತೆ ಸತಿಪತಿಯ ಸ್ವಪ್ನ ನಮ್ಮ ಸ್ವಪ್ನ ಸ್ವಪ್ನ ನಮ್ಮ ಸ್ವಪ್ನ.
ಏ ಬಿಸಿ ಬಿಸಿ ಹಾಲು ಕುಡಿಸ್ತೀಯ
ಓಯ್ ಸಿಹಿ ಸಿಹಿ ಹಣ್ಣು ತಿನ್ನಿಸ್ತೀಯಾ ಆಹಾ.
ಇದು ಚಂದ್ರ ಮಧು ಚಂದ್ರ, ನಾವು ಒಂದಾದ ಚಂದಿರ ರೋಹಿಣಿ.
ತಗೋ ಪಪ್ಪಿ ಬಿಗಿದಪ್ಪಿ, ಬೆಳ್ಳಿ ಮಂಚಕ್ಕೆ ಬೇಗನೆ ಬಾರನಿ.
ಪ್ರೇಮ ಸಂಭ್ರಮ ನಮ್ಮ ಸಂಗಮ, ಮೈ ಜುಂಜುಮ ಜುಂಜುಮ.
ಮಡದಿಯ ಬಿಡದಿಯಲ್ಲಿ ಸೋಬ್ನ, ನಮ್ಮ ಸೋಬ್ನ, ಸೋಬ್ನ ನಮ್ಮ ಸೋಬ್ನ.
ಆಹಾ ಓಹೋ
ಏ ಬಿಸಿ ಬಿಸಿ ಹಾಲು ಕುಡಿಸ್ತೀಯ? ಆಹಾ,
ಸಿಹಿ ಸಿಹಿ ಹಣ್ಣು ತಿನ್ನಿಸ್ತೀಯ? ಆಹಾ
ಬಾಳೆ ಬಾಳೆ ಈ ರಸ ಬಾಳೆ,
ಬೀಳ್ಯ ಮಡಿಸಿ ಮೆಲ್ಲ ವೇಳೆ.
ಹಿತಮಿತ ಮದನ ರತಿ ಸೋಬ್ನ, ನಮ್ಮ ಸೋಬ್ನ, ಸೋಬ್ನ ನಮ್ಮ ಸೋಬ್ನ.
ಆಹಾ ಓಹೋ ಏಯ್
ಬಿಸಿ ಬಿಸಿ ಹಾಲು ಕುಡಿಸ್ತೀಯ? ಆಹಾ, ಹೇ.
ಸಿಹಿ ಸಿಹಿ ಹಣ್ಣು ತಿನ್ನಿಸ್ತೀಯ? ಆಹಾ.
I I I ಆ ಆ ಅವನ ಏನ್ ಇಷ್ಟೊತ್ತು ಕನ್ಸ ಕಂಡೆ, ಆದ್ರೂ ಬೊಲ್ ಸೊಗ್ಸಾಗಿತ್ತು. ಆ ಬಂದ್ಬಿಟ್ಲು ಹುಡುಗಿ. ಆ ಬಲೆ ಜೋರಾಗವಳೆ. ಐ ಆ
How is my arrangements?
ಟಸು ಬುಸು ನಮ್ಮ ತಾಯಣೆ ಗೊತ್ತಾಗಿಲ್ಲ. ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಹೇಳಮ್ಮ.
ವಾಟ್?
ಅಲ್ವೇ ಹುಡುಗಿ, ಸೋಬ್ದಾನ ಎಷ್ಟು ಚೆನ್ನಾಗಿ ಏರ್ಪಾಟ್ ಮಾಡ್ಬಿಟ್ಟಿದ್ಯಾ. ಅದೇ ಹಳ್ಳಿ ಕಡೆ ಅವರೇ ನಮ್ ಜನ ಈಚಲ್ ಚಾಪಿ ಹಾಸಿ ನಾಲ್ಕು ಕಣುಗುಲು ಹಾಕಿ ಎರಡು ಊದ್ಬತ್ತಿ ಅಂಟಿಸಿ ಒಂದ್ ಎರಡು ದೀಪ ಅಂಟಿಸಿ ಶುರು ಮಾಡ್ಕೊಳ್ಳಿ ಅಂತಾರೆ. ಅದು ಒಂದ್ ಶೋಭನಾನ. ಐ ಒಂದ್ ನಿಮಿಷ ತಡಿ ಬಂದೆ. ಅಲ್ಲೆಲ್ಲೆಲ್ಲೆ ಹಣ್ಣು ಈ ಸ್ವೀಟು, ಅಲ್ಲೆಲ್ಲೆಲ್ಲೆ ಕೃಷ್ಣ, ಏನು ಅದೃಷ್ಟ ಮಾಡಿದ್ದಯ್ಯ. ಯೋಗ ಅಂದ್ರೆ ನಿಂದೆ. ಆ ಲೋಪರ್ ನನ್ ಮಗ ಅವ್ನ್ ಬಾಳ್ ಭಕ್ತಿಸ್ಕೊಳ ತಾಮ್ರು ಆಳು ಮೂಳು ಲಡ್ಡು ಲೋಸ್ಕು ಮಾತಾಡೋನೇ ಶಿವ. ಯಾವತ್ತಾದ್ರೂ ಒಂದಿನ ಹೊಟ್ಟೆ ತುಂಬಾ ಉಣ್ಣಕ್ಕಿದ್ದ. ಅಯ್ಯ ನಿಮ್ಮ ಯಾಕೆ ಗರ್ಭದೊಳಗೆ ನಿಂತ್ಕೊಬಿಟ್ಟಿದ್ಯಾ? ಮನ್ಗಕ್ ಮುಂಚೆ ನೀನು ಒಂದ್ ಎರಡು ಹಣ್ಣು ತಿನ್ಬಿಟ್ಟು ತಯಾರಿ ತಗಬಾ.
ಏನಿದು, ಬಂದಾಗ್ನಿಂದ ನಾನು ನೋಡ್ತಾನೆ ಇದ್ದೀನಿ, ಒಳ್ಳೆ ಹಳ್ಳಿಯವ್ರ ಥರ ಮಾತಾಡ್ತಿದ್ದೀರಾ, ತಮಾಷೆ ಮಾಡ್ತಿಲ್ಲ ತಾನೆ?
ಅಯ್ಯೋ ನಿನ್ ಬಾಯಿ ಮುಣ್ಣಾಕ, ತಮಾಷೆನಿಲ್ಲ ಅಮಾಸೆನಿಲ್ಲ, ನಾ ಬಂದಿರೋದೇ ಹಳ್ಳಿಯಿಂದ.
ವಾಟ್, ನೀವು ಅಮೆರಿಕ ರಿಟರ್ನ್ ಅಲ್ವಾ?
ಯಾವ ಬದ್ನೆಕಾಯೋ ಅಲ್ಲ, ಆ ತಾಮ್ರು ನನ್ ಮಗ ಹೇಳ್ಬಿಟ್ಟ, ನೀನ್ ಕೇಳ್ಬಿಟ್ಟೆ.
ಅಂದ್ರೆ ನೀನ್ ಯಾರು?
ಅಯ್ಯೋ ನಿನ್ನ ಬಾಯಿ ಮಣ್ಣಾಕ, ಗರುಡಗಮ್ದಂಗ್ ಎದುರುಗಡೆ ನಿಂತಿರೋ ಗಂಡನೆ ಯಾರು ಅಂತ ಕೇಳ್ತಾ ಇದ್ಯಾ? ಆ ಪಟ್ಟಿ ಓದಿದ್ಯಾ? ಅಷ್ಟು ಗೊತ್ತಾಗಕ್ಕಿಲ್ವಾ ನಿನ್ಗೆ? ಲೇ ಹುಡುಗಿ, ನಿನ್ ಕತ್ತಲ್ ಮೀನ್ ಮೀಣ ಅಂತ ಹೊಳಿತಾ ಇತ್ತಲ್ಲ ತಾಳಿ, ಅದನ್ನ ಕೇಳು, ನಾನ್ ಯಾರು ಅಂತ ಹೇಳ್ತದೆ. ಐ ಎಲ್ಗೋಯ್ತ?
ನಿಜ ಹೇಳು, ನೀನ್ ಯಾರು?
ಅಯ್ಯಯ್ಯ ಅಯ್ಯಯ್ಯ, ಯಾಕ ತಗತಾವಳೆ ಕೈಗೆ?
ನೀನ್ ಯಾರು ಹೇಳು, ನೀನ್ ಯಾರು ಹೇಳ್ತೀಯೋ ಇಲ್ವೋ?
ಯಪ್ಪ ಕೇಳ್ತೆ. ಅಯ್ಯೋ, ನಾನ್ ಮಾರೇನಹಳ್ಳಿ ಬಯಲ್ನಾಟಕದಕ್ಕೆ ಇಷ್ಟ ಯಾವ್ದೋ ವ್ಯಾಜ್ಯ ಮಾಡ್ಕೊಂಡು ಊರ್ ಬಿಟ್ಬಿಟ್ಟು ಓಡ್ ಬಂದೆ. ತಾಮ್ರ ಕೈಗೆ ಸಿಗಾಕೊಂಡೆ. ಅವ್ನಂದ, ನೀನ್ ಇಂಗ್ಲೀಷಲ್ಲಿ ಟಸ್ಸು ಪುಸ್ಸು ಅಂತ್ಯಾ, ಎಡಗೈ ಅಂದ್ರೆ ಎಸ್ಸು ಬಲಗೈ ಅಂದ್ರೆ ನೋ ನೋ, ನಾ ಮದುವೆ ಮಾಡಿಸ್ಕೊಟ್ಬಿಡ್ತೀನಿ ಅಂದ. ನಂದೇನು ತಪ್ಪಿಲ್ಲ.
Shut up!
ಅಯ್ಯಯ್ಯ, ಆದ್ರೂ ಹುಡುಗಿ ನಮ್ ತಾತ ಹೇಳ್ತಿದ್ದ, ಋಣಾನ್ ಬಂದ ಇದ್ರೆ ಅಂತೆ ಗಂಡ ಹೆಂಡ್ರಾಗೋದು. ಬಾ, ಹಾಲು ಹಣ್ಣು ತಿನ್ಬಿಟ್ಟು ಬಾಚ್ಕೊಂಡ್ಬಿಡ್ನ.
ಛೀ, ನನ್ ಬಿಟ್ಬೇಡ.
ಅಯ್ಯಯ್ಯಪ್ಪ, ಅಯ್ಯಯ್ಯ, ಹೊಡಿತಾವಳೆ.
ಮೋಸ ಮಾಡ್ಬಿಟ್ಯಾ?
ಯಾವ್ದೋ ಕೊಳ್ಳಿದೆ ಪರಕೆ ಕೈಗೆ.
Daddy! Daddy!
ಅಯ್ಯಯ್ಯ,
Daddy! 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 Daddy!
ಏನಾಯ್ತು ರೂಪಾ?
ನಾನ್ ಮೋಸ ಹೋದ್ರೆ my life is spoiled daddy.
ಏನ್ ಹೇಳ್ತಿದೀಯಾ?
ಡ್ಯಾಡಿ, ನಾವ್ ಅನ್ಕೊಂಡ ಹಾಗೆ he's not educated man, he's not a business man, he's a country brute, he's cheated us.
ಏನು ಅಂತಾನೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಬಾಬಾ.
ಅವನ್ನ ನನ್ ಗಂಡ ಅಂತ ಒಪ್ಕೊಳಕ್ ನಂಗೆ ಇಷ್ಟ ಇಲ್ಲ. Please send him out.
ಯಾರೋ ನೀನು?
ಮಾರೇನಹಳ್ಳಿ ಬಯಲ್ನಾಟಕದ ಕೃಷ್ಣ ಸ್ವಾಮಿ.
ಯಾಕೆ ಸುಳ್ಳು ಹೇಳ್ದೆ? ಯಾರು ನಿಂಗೆ ಹೀಗೆಲ್ಲ ಮಾಡಕ್ ಹೇಳಿದ್ದು?
ಸ್ವಾಮಿ, ಅದು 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 ಸ್ವಾಮಿ,
ಯಾರು? ಬೊಗಳು, ಬಾಯ್ ಬಿಡು. ಯಾಕೋ ನನ್ನ ಈ ಆಸ್ತಿ ಅಂತಸ್ತೆಲ್ಲ ನಿನ್ ಕಣ್ಣು ಕುಗ್ತಾ ನನ್ ಮಗಳು ಬಾಳ್ನ ಯಾಕೋ ಹಾಳು ಮಾಡ್ದೆ? ಯಾಕೋ ಹೀಗ್ ಮೋಸ ಮಾಡ್ದೆ? ಬೊಗಳು, ಬಾಯ್ ಬಿಡು, ಬಾಯ್ ಬಿಡು ರಾಸ್ಕಲ್.
ಇಲ್ಲ ಸ್ವಾಮಿ, ಇದ್ರಲ್ಲಿ ನಂದೇನ್ ತಪ್ಪಿಲ್ಲ ಸ್ವಾಮಿ. ವಿದ್ಯಾ ಬುದ್ಧಿ ಇಲ್ದೇರು ನಾನು ವ್ಯಾಜ್ಯ ಮಾಡ್ಕೊಂಡು ಊರ್ ಬಿಟ್ಬಿಟ್ಟು ಬಂದೆ. ಒಂದೊತ್ತು ಊಟದ ಆಸೆ ತೋರ್ಸ್ಬಿಟ್ಟು ಆ ತಾಮ್ರಿಂದ ಕೆಲಸ ಮಾಡಿಸ್ಬಿಟ್ಟ. ನಂದೇನ್ ತಪ್ಪಿಲ್ಲ
ಡ್ಯಾಡಿ, ಮೊದಲು ಇವನ್ನ ಆಚೆ ಕಳಿಸಿ. ಒಂದು ನಿಮಿಷ ಇವನಲ್ಲಿದ್ರು ನನಗೆ ಹುಚ್ಚಿಡಿಯುತ್ತೆ. ಪ್ಲೀಸ್ ಅಂಕಲ್, ನಂಗೆ ಹುಚ್ಚಿಡಿಯುತ್ತೆ.
ರೂಪಾ, ನೀನ್ ಹೋಗಮ್ಮ.
No, please send him out.
ಏಯ್ ರೂಪಾ, ರೂಪಾ, ಏ ರೂಪಾ.
ಅಣ್ಣ. ಅಯ್ಯಯ್ಯಪ್ಪ, ಅಣ್ಣ ಅಣ್ಣ, ಇಲ್ಲ ಅಣ್ಣ, ನಾನೇನ್ ಮಾಡಿಲ್ಲ ಅಣ್ಣ, ಅಣ್ಣ ಅಣ್ಣ, ಅಯ್ಯಯ್ಯೋ.
ಮಳ್ ನನ್ ಮಗನೇ, ಒಂದ್ ಹೆಣ್ಣಿನ ಕುತ್ತಿಗೆ ತಾಳಿ ಕಟ್ಟೋದು ಅವಳ ಬದುಕಿಗೆ ಸೂತ್ರ ಕಟ್ದಂಗೆ, ಬಯಲ್ನಾಟಕ ಆಡ್ದಂಗೆ ಅಂತ ತಿಳ್ಕೊಂಬಿಟ್ಟಿದ್ಯಾ?
ಇಲ್ಲ ಸ್ವಾಮಿ, ನಾನೇನು ತಪ್ಪಾಡಿಲ್ಲ ಸ್ವಾಮಿ. ಆಂಜನೇಯ ಸ್ವಾಮಿ ಸತ್ಯ, ನಾನೇನು ತಪ್ಪಾಡಿಲ್ಲ ಸ್ವಾಮಿ.
ಏಯ್, ಇದನ್ನ ನಾನ್ ನಂಬೇಕು. ನಡಿ ಆಚೆಗೆ.
ಅಯ್ಯೋ
ಹಾ.
ಅಣ್ಣ ಅಣ್ಣ, ಅಯ್ಯೋ.